ನಮಸ್ಕಾರ ಎಲ್ಲರಿಗೂ, this is Kiran, welcome to Amrutha Silks. ನೋಡಿ, ಇವತ್ತು ನಾವು ಸೀರೆ ಕೊಡಕ್ ಹೋಗ್ತಾ ಇದೀವಿ ಫಸ್ಟ್ LIVE ಅಲ್ಲಿ ಬಂದವ್ರಿಗೆ. ಇವ್ರು ನಮ್ಮಪ್ಪ ಇವರು, ಇವ್ರು ನಮ್ಮಮ್ಮ ಇವರು. ನಮ್ಮಪ್ಪ ನಮ್ಮಮ್ಮ ಅವ್ರ ಹತ್ರನೇ ಕೊಡ್ಸೋಣ ಫಸ್ಟ್ ಸೀರೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀನಿ. ಸೊ ಬನ್ನಿ ಹೋಗೋಣ. ಈಗ ದುರ್ಗಾ ಮುಗೀತು, ನೆಕ್ಸ್ಟ್ ಹಂಗೆ ಹೋಗ್ತಾ ಇದೀವಿ ದಾರಿಯಲ್ಲಿ. ಅಂದಿವೆ ಮನೇಲಿ ಹೇಳಿದ್ರು, ಬೇಡ ಮಳೆ ಬರ್ತಾ ಇದೆ ಹೋಗ್ಬರ್ರಿ ಟೈಮಲ್ಲಿ ಅಂತ. ಸೊ ಆದ್ರೂ ನಾವು ಹಂಗೆ ಹೋಗ್ತಾ ಇದೀವಿ. ಏನಕ್ಕಂದ್ರೆ ಒಂದು ನಂಬಿಕೆ. ಇವಾಗ Amrutha Silk Sarees ಅಂದ್ರೆ ಒಂದು ನಂಬಿಕೆ. ಇವಾಗ ಅವ್ರು ಹೇಳಿದೀನಿ ನಾನು ಆ ಲೈವಿಗೆ ಬಂದು ಕೊಡ್ತೀನಿ ಸೀರೆ ಅಂತ ಹೇಳ್ಬಿಟ್ಟು. ಸೊ ಅವ್ರ ಮನೆಗೆ ಹೋಗಿ ನಾನು ತಲುಪಿಸ್ಬೇಕು, ತಲುಪ್ಸೋವರೆಗೂ ನನ್ನ ಪ್ರಯತ್ನ, ತಲುಪ್ಲೇಬೇಕು, ಅದು ಮಳೆ ಬರ್ಲಿ ಏನೇ ಬರ್ಲಿ. ಸೊ Amrutha Silk Sarees ಅಂದ್ರೆ ಒಂದ್ ನಂಬಿಕೆ, ಒಂದ್ ಬ್ರ್ಯಾಂಡ್ ಇದ್ದಂಗೆ Amrutha Silk Sarees ಅಂತ ಹೇಳಿದ್ರೆ. ನಾವು ಹೇಳಿದೀವಿ LIVE ಅಲ್ಲಿ, ಇದು ಫೇಕ್ ಅಲ್ಲ, ಹೋಗ್ಬಿಟ್ಟು ಅವ್ರಿಗೆ ಸೀರೆ ತಲುಪ್ಸೇ ತಲುಪ್ತೀವಿ, ತಲುಪ್ಸೋವರೆಗೂ ಹೋಗ್ತೀವಿ. ತುಂಬಾ ಮಳೆ ಬರ್ತಾ ಇದೆ, ಆದ್ರೂನು ಮಳೆಯಲ್ಲಿ ಹಂಗೆ ಹೋಗ್ತಾ ಇದೀವಿ. ಹೊಳಲ್ಕೆರೆಯಲ್ಲಿ ಇದೀನಿ ನಾನು, ಕುಕ್ಕುಡೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು ಆ ಅಮ್ಮನವರ ದೇವಸ್ಥಾನ ದರ್ಶನವನ್ನು ಪಡೆಯಕ್ ಬಂದಿದ್ದೀನಿ. ಹಾಗೆ ನಮ್ LIVE ಅಲ್ಲಿ ಬಂದ್ಬಿಟ್ಟು ಭಾಗ್ಯಮ್ಮನವರು ವಿನ್ ಆಗಿದ್ದಾರೆ. ದರ್ಶನ ಇದು ಅವ್ರ ಹೆಸರಲ್ಲಿ ಪೂಜೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಅವ್ರಿಗೆ ಒಳ್ಳೇದಾಗ್ಲಿ. ಹತ್ರ ಹೋಗ್ತಾ ಇದೀವಿ. ಈ ತರ ಭಾಗ್ಯಮ್ಮನವ್ರಿಗೆ ನಮ್ ಇದ್ರಲ್ಲಿ ಸ್ಯಾರಿ ಸಿಕ್ಕಿದೆ, LIVE ಬಂದಿದ್ರು ಅವರು. ಅವ್ರ ಮನೆ ಹತ್ರ ಹೋಗ್ತಾ ಇದೀವಿ ಈಗ. ಹೊಳಲ್ಕೆರೆಗೆ ಬಂದಿದೀವಿ. ನಮಸ್ಕಾರ ಎಲ್ಲರಿಗೂ. ಇವತ್ತು ಸಂಡೇ ನಾನು LIVE ಬಂದಿದ್ದೆ 5 ಗಂಟೆಗೆ. ಫಸ್ಟ್ ಕಾಲ್ ಮಾಡಿದವ್ರಿಗೆ ನಾನು ಸೀರೆ ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಭಾಗ್ಯ ಮೇಡಮ್ ಅವರು ಹೊಳಲ್ಕೆರೆ ಇವ್ರದ್ದು, ಭಾಗ್ಯ ಮೇಡಮ್ ಅವ್ರಿಗೆ ಸೀರೆ ಬಂದಿದೆ. Congrats madam.
Thank you sir, thank you.
ಇವ್ರಿಗೆ 25,000 ಬೆಲೆ ಬಾಳುವ ಸೀರೆ ಇವ್ರಿಗೆ ಮನೆಗೆ ಬಂದ್ಬಿಟ್ಟು ತಂದ್ಕೊಟ್ಟಿದ್ದೆ. ಇದೇ ತರ ನಾನು ಪ್ರತಿ ಭಾನುವಾರ LIVE ಬರ್ತೀನಿ ಸಂಜೆ 5 ಗಂಟೆಗೆ. ಫಸ್ಟ್ ಕಾಲ್ ನನಗೆ ಯಾರು ಮಾಡ್ತಾರೋ ಆಲ್ ಓವರ್ ಕರ್ನಾಟಕ ಎಲ್ಲೇ ಇರ್ಲಿ ನಾವೇ ಬಂದ್ಬಿಟ್ಟು ಫ್ರೀ ಸ್ಯಾರಿ ಮನೆಗೆ ತಲುಪ್ತೀವಿ. ಸೊ ಇವತ್ತು ಈ ಮೇಡಮ್ ಅವ್ರು ಬಂದಿದ್ದಾರೆ. ಮೇಡಮ್ ಹೇಗ ಅನ್ಸಿದೆ ಮೇಡಮ್ ಸೀರೆ ಬಂದಿದ್ದಕ್ಕೆ?
ಖುಷಿ, ತುಂಬಾ ಖುಷಿ ಅನ್ಸುತ್ತೆ. ಫಸ್ಟ್ ನಮ್ಗೆ ನಂಬಿಕೆ ಇರ್ಲಿಲ್ಲ, ಕೊಡ್ತಾರೆ ಇಲ್ಲ ಸುಮ್ನೆ ಹೇಳ್ತಾರೆ ಅಂತ ಅಂದ್ಕೊಂಡಿದ್ವಿ. ನಿಮ್ಗೆ ಸರ್ಪ್ರೈಸ್ ದಿಢೀರ್ ಬಂದಿದ್ದೀರಾ, ಕೊಟ್ಟಿದ್ದೀರಾ, ತುಂಬಾ thanks sir. ನಮ್ಮ ನಿಮ್ದ್ರಲ್ಲಿ ಒಂದ್ ಎರಡ್ ಮೂರ್ ಸೀರೆ ತಗೊಂಡಿದ್ದೀನಿ ಸರ್.
ನಮ್ಗೆ ಕಸ್ಟಮರ್ ಇಂಪಾರ್ಟೆಂಟ್ ಮೇಡಮ್, ನಾವು ಅಷ್ಟು ಪ್ರಿಫರೆನ್ಸ್ ಕೊಡ್ತೀವಿ. ಎಲ್ಲೇ ಇರ್ಲಿ ಆಲ್ ಓವರ್ ಕರ್ನಾಟಕ ನಾವು ಅವ್ರಿಗೆ ಬಂದ್ಬಿಟ್ಟು ನಾವು ಫ್ರೀ ಆಗಿ ಕೊಟ್ಟು ಹೋಗ್ತೀವಿ.
ನೀವೆಲ್ಲ ಗ್ರೂಪಿಗೆ ಜಾಯ್ನ್ ಆಗಿ, ನೆಕ್ಸ್ಟ್ ನೀವು LIVE ಬನ್ನಿ. ಫಸ್ಟ್ ಕಾಲ್ ಯಾರು ಮಾಡ್ತಾರೋ ನಿಮ್ಗೂ ಸಹ ಇದೇ ತರ ಫ್ರೀ. ಪ್ರತಿ ಸಂಡೇ ದಸರಾ ಮುಗಿಯೋವರೆಗೂ ಕೊಡ್ತೀವಿ.
ಸಂಜೆ 5 ಗಂಟೆಗೆ.
ಸಂಜೆ 5 ಗಂಟೆಗೆ. ಸಬ್ಸ್ಕ್ರೈಬ್ ಕಂಡೀಷನ್ಸ್ ಏನಪ್ಪಾ ಅಂತ ಹೇಳಿದ್ರೆ, ನಮ್ದು ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಸಬ್ಸ್ಕ್ರೈಬ್ ಆಗಿರ್ಬೇಕು. ಯೂಟ್ಯೂಬ್ ಅಲ್ಲಿ 10 ವಿಡಿಯೋಕ್ಕಿಂತ ಜಾಸ್ತಿ ನೋಡಿರ್ಬೇಕು. ಮೇಡಮ್, ನೀವು ನೋಡಿದೀರಾ?
ಹಾ, ಹತ್ತೆ ನೀವು ಎಲ್ಲಾ ವಿಡಿಯೋನು ನೋಡಿದ್ವಿ ಸರ್ ಇದ್ರಲ್ಲಿ.
ತೋರ್ಸಿ. ಹಾ ಹಾ ನೀವು ವಿಡಿಯೋದಲ್ಲಿ 10 ವಿಡಿಯೋಕ್ಕಿಂತ ಜಾಸ್ತಿ ನೋಡಿರ್ಬೇಕು ಯೂಟ್ಯೂಬ್ ಅಲ್ಲಿ.
ಸುಮಾರು 1.5 ವರ್ಷದಿಂದ ನಿಮ್ಮ ಗ್ರೂಪ್ ಅಲ್ಲಿ ನಾನು ಜಾಯಿನ್ ಆಗಿದ್ದೀನಿ.
ಹಾ, ಹಾ. ನೋಡಿ, ಇವರು ಯೂಟ್ಯೂಬ್ ಅಲ್ಲಿ ಎಲ್ಲಾ ವಿಡಿಯೋಸ್ ನೋಡಿದ್ದಾರೆ ನಮ್ದು, 10ಕ್ಕಿಂತ ಜಾಸ್ತಿ ವಿಡಿಯೋಸ್ ನೋಡಿದ್ದಾರೆ. ನೋಡಿ, ಇದೇ ತರ ನಿಮ್ಗೂ ಬೇಕಂತ ಹೇಳಿದ್ರೆ ವಾರ LIVE ಬರ್ತೀವಿ 5 ಗಂಟೆಗೆ, ಬನ್ನಿ ಎಲ್ಲಾರು. ಮೇಡಮ್, ಇದು ತುಂಬಾ ಜನ ಫೇಕ್ ಅಂತ ಹೇಳ್ತಾ ಇದಾರೆ. ಇದು ನೀವೇ ಹೇಳಿ ಮೇಡಮ್, ಇದು ಏನು?
ಇಲ್ಲ, ಇದೇನ್ ಫೇಕ್ ಅಲ್ಲ. ಇವ್ರ ಸಂಸ್ಥೆ ಇರೋದು ನಿಜ, ಅಂಗಡಿ ಇರೋದು ನಿಜ. ಇವರು ಪ್ರತಿ ಭಾನುವಾರ LIVE ಬರ್ತಾರೆ ದಸರಾವರೆಗೂ. LIVE ಬಂದ್ಮೇಲೆ ಒಂದ್ ನಂಬರ್ ಕೊಡ್ತಾರೆ. ಆ ನಂಬರ್ ಫಸ್ಟ್ ಕಾಲ್ ಯಾರು ಮಾಡ್ತಾರೋ ಅವರಿಗೆ ಈ ಗಿಫ್ಟ್ ಕೊಡ್ತಾರೆ, 25,000 ರೂಪಾಯಿ ಸೀರೆ ಕೊಡ್ತಾರೆ. ಈಗ ನಾನ್ ಫಸ್ಟ್ ಕಾಲ್ ಮಾಡಿರೋದ್ರಿಂದ ನನಗೆ ಕೊಟ್ಟಿದ್ದಾರೆ ಈ ವಾರ. Thank
ಅಮೃತ ನಮ್ಮದಲ್ಲ, ನಮ್ಮೆಲ್ಲರದು.